ಕರಾವಳಿಯಲ್ಲಿ ಮತ್ತೆ ಹರಿದ ರಕ್ತದೋಕುಳಿ, ಕೊಲೆಗೆ ಕೊಲೆ, ರಕ್ತಕ್ಕೆ ರಕ್ತ, ದ್ವೇಷಕ್ಕೆ ದಳ್ಳೂರಿ. ಮರ್ಡರ್ಗಳ ಮರ್ಡರ್, ಮರ್ಡರ್ಗಳ ಮೇಲೆ ಮರ್ಡರ್, ಬೆಚ್ಚಿ ಬಿದ್ದಿದೆ mangaluru. Abdul Rahim ಹತ್ಯೆಯಿಂದ ಕೊತ ಕೊತ ಅಂತ ಇದೆ ಕರಾವಳಿ. ಅಲ್ಲಲ್ಲಿ ಕಲ್ಲು ತೂರಾಟ, ಕೆಲವೆಡೆ ಭಾರಿ ಹೈಡ್ರಾಮಾ. ಮೃತದೇಹ ಮೆರವಣಿಗೆ ವೇಳೆ ಕೆಲ ಯುವಕರಿಂದ ಗದ್ದಲ. ಬೈಕ್ ಶೋರೂಮ್ ಬಂದ್ ಮಾಡೋಕೆ ಬಲವಂತವಾಗಿ ಒತ್ತಾಯ. ಬಂದ್ ಮಾಡಲು ಒಪ್ಪದ್ದಕ್ಕೆ ಶೋರೂಮ್ ಎದುರು ದಾಂಧಲೆ. ಒತ್ತಾಯ ಪೂರ್ವಕವಾಗಿ ಶಟರ್ ಎಳೆಸಿದ್ದಾರೆ ಮುಸ್ಲಿಂ ಯುವಕರು. ಮತ್ತೊಂದೆಡೆ ಆರೋಪಿಗಳ ಪತ್ತೆಗೆ ಪೊಲೀಸರು 5 ಟೀಮ್ಗಳ ರಚನೆ ಮಾಡಿದ್ದಾರೆ. ಡಿವೈಎಸ್ಪಿ ವಿಜಯ್ ಪ್ರಕಾಶ್ ನೇತೃತ್ವದಲ್ಲಿ ತಂಡಗಳನ್ನು ರಚನೆ ಮಾಡಿದ್ದು, ಸಿಸಿಬಿ ಮತ್ತು ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಸಿಬ್ಬಂದಿ ಜಂಟಿ ಟೀಮ್ ರೆಡಿ ಆಗಿದೆ. ಬಂಟ್ವಾಳದ ಕುರಿಯಾಳ ಈರಕೋಡಿಯಲ್ಲಿ ನಡೆದಿತ್ತು ಹತ್ಯೆ. ಜುಮ್ಮಾ ಮಸೀದಿ ಕಾರ್ಯದರ್ಶಿಯಾಗಿದ್ದ abdul raheem. ಮೂವರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಬಂಟ್ವಾಳ ಪೊಲೀಸರು. ಸ್ಥಳೀಯರೇ ಆದ ಮೂವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಕೃತ್ಯದಲ್ಲಿ ಇನ್ನೂ ಹಲವರು ಭಾಗಿಯಾಗಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಎಫ್ಐಆರ್ ನಲ್ಲಿ ಉಲ್ಲೇಖಿಸಿದ್ದಾರೆ ದೀಪಕ್ ಸೇರಿದಂತೆ ಮತ್ತಿಬ್ಬರ ಹೆಸರು. ನನ್ನ ಹತ್ತಿರ ಎಫ್ಐಆರ್ ಕೂಡ ಇದೆ. ಮುಸ್ತಫಾ ಎಂಬುವವರು ಕರೆ ಮಾಡಿ ಮಧ್ಯಾಹ್ನ 3 ಗಂಟೆಗೆ ಬಡಗಬೆಳ್ಳೂರಿನ ರಹೀಂ ಅಲಿಯಾಸ್ ಅಬ್ದುಲ್ ರಹಿಮಾನ ಮತ್ತು ಕಲಂದರ್ ಶಾಫಿ ಎಂಬುವವರಿಗೆ ಕುರಿಯಾಳ ಗ್ರಾಮದ ಈರಾಕೋಡಿ ಎಂಬಲ್ಲಿ ತಲವಾರ್ನಿಂದ ಹಲ್ಲೆ ಮಾಡಿ ತೀವ್ರ ಗಾಯಗೊಂಡು ಬಿದ್ದಿದ್ದಾರೆ, ಕೂಡಲೇ ಅಲ್ಲಿ ಬಾ ಎಂದು ತಿಳಿಸಿದ್ದು, ಫಿರ್ಯಾದುದಾರರು ತನ್ನ ಆಕ್ಟಿವಾದಲ್ಲಿ ಸುಮಾರು 3:45 ಗಂಟೆಗೆ ಕುರಿಯಾಳ ಗ್ರಾಮದ ಇರಾಕೋಡಿ ಎಂಬಲ್ಲಿರುವ ರಾಜೀವಿ ಎಂಬುವರ ಮನೆ ಬಳಿಗೆ ಹೋದಾಗ ರೆಹಮಾನ್ ರವರ ಪಿಕಪ್ ನಿಂತಿದ್ದು, ಅಲ್ಲಿಯೇ ನೆಲದ ಮೇಲೆ ಅಬ್ದುಲ್ ರೆಹಮಾನ್ ಬಿದ್ದುಕೊಂಡಿದ್ದು, ಅವರ ತಲೆ, ಕುತ್ತಿಗೆ, ಕೈ ಇತ್ಯಾದಿ ಕಡೆಗಳಲ್ಲಿ ತೀವ್ರ ಗಾಯಗೊಂಡು ರಕ್ತದ ಮಡುವಿನಲ್ಲಿ ಬಿದ್ದಿದ್ದರು. ಅವರು ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಇದೇ ವೇಳೆ ಅಲ್ಲಿಯೇ ಇದ್ದ ಕಲಂದರ್ ಶಾಫಿ ಅವರಿಗೆ ಎದೆಗೆ, ಬೆನ್ನಿಗೆ, ಕೈಗೆ ತಿವಿದ ಮತ್ತು ಕಡಿದ ತೀವ್ರ ಗಾಯಗೊಂಡು ಅಲ್ಲಿಯೇ ಪಕ್ಕದಲ್ಲಿ ಕುಳಿತಿದ್ದು, ಕೂಡಲೇ ಗಾಯಗೊಂಡ ಕಲಂದರ್ ಶಾಫಿ ಅವರನ್ನ ಚಿಕಿತ್ಸೆಗೆ ಆಂಬ್ಯುಲೆನ್ಸ್ನಲ್ಲಿ ಕರೆದುಕೊಂಡು ಹೋಗುವ ಸಮಯ ಮಾತನಾಡಿಸಿದ್ದು, ಮಧ್ಯಾಹ್ನ 3ರಿಂದ 3:30 ಗಂಟೆಯ ಮಧ್ಯ ಅವಧಿಯಲ್ಲಿ ಅಬ್ದುಲ್ ರೆಹಮಾನ್ ಮತ್ತು ಕಲಂದರ್ ಶಾಫಿರವರು ಹೊಳೆಬದಿಯಿಂದ ಪಿಕಪ್ ವಾಹನ ಡ್ಯಾಶ್ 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 ಮರಳು ಲೋಡ್ ಮಾಡಿ ಕುರಿಯಾಳ ಗ್ರಾಮದ ಈರಾಕೋಡಿ ರಾಜೀವಿ ಎಂಬುವರ ಮನೆ ಬಳಿ ಇಳಿಸುವ ಸಮಯ ಸುಮಾರು 15 ಜನರ ಗುಂಪು ತಲವಾರು, ಚೂರಿ, ರಾಡ್ಗಳೊಂದಿಗೆ ಅಲ್ಲಿಗೆ ಏಕಾಏಕಿ ಬಂದು ಚಾಲಕನ ಸೀಟ್ನಲ್ಲಿ ಕುಳಿತಿದ್ದ ಅಬ್ದುಲ್ ರೆಹಮಾನ್ ಅವರನ್ನ ಹೊರಗೆ ಎಳೆದು ಯದ್ವಾ ತದ್ವಾ ತಿವಿದು ಕಡಿದರು. ಆಗ ಪಕ್ಕದಲ್ಲಿದ್ದ ನಾನು ತಡೆಯಲು ಹೋದಾಗ ಚೂರಿಯಿಂದ ಎದೆಗೆ, ಬೆನ್ನಿಗೆ, ಕೈಗೆ ತಿವಿದು ತಲವಾರಿನಿಂದ ಕಡಿದಿರುತ್ತಾರೆ. ಇದನ್ನು ಕಂಡ ಅಲ್ಲಿನ ಜನ ಸೇರಿ ಬೊಬ್ಬೆ ಹಾಕಿದ್ದರಿಂದ ಹಲ್ಲೆ ಮಾಡಿದ ವ್ಯಕ್ತಿಗಳು ಹತ್ಯಾರುಗಳೊಂದಿಗೆ ಪರಾರಿಯಾಗಿರುತ್ತಾರೆ ಹಾಗೂ ಗುಂಪಿನಲ್ಲಿ ಹಲ್ಲೆ ಮಾಡಿದವರು ಪರಿಚಯದವರೇ ಆಗಿರುತ್ತಾರೆ ಎಂದು ಕಲಂದರ್ ಶಾಫಿ ಅವರು ತಿಳಿಸಿದರು. ಮೃತ ರೆಹಮಾನ್ ಕೊಳ್ತಮಜಲು ಗ್ರಾಮದ ಜುಮ್ಮಾ ಮಸೀದಿ ಕಾರ್ಯದರ್ಶಿಯಾಗಿದ್ದು, ತೀವ್ರವಾಗಿ ಗಾಯಗೊಂಡ ಕಲಂದರ್ ಶಾಫಿ ಕೂಲಿ ಕಾರ್ಮಿಕನಾಗಿದ್ದು, ಊರ ಜನರೊಂದಿಗೆ ಒಳ್ಳೆಯ ಅಭಿಪ್ರಾಯ ಹೊಂದಿದ್ದು, ಸದ್ರಿ ಇಬ್ಬರ ಮೇಲೆ ದುಷ್ಕರ್ಮಿಗಳ ಗುಂಪು ಕೋಮು ಭಾವನೆಯಿಂದ ಅಥವಾ ಇನ್ಯಾವುದೋ ಕಾರಣಕ್ಕೋ ಕೊಲೆಗೈದು ಗಾಯಗೊಳಿಸಿ ಈ ಕೃತ್ಯದಲ್ಲಿ ಸ್ಥಳೀಯ ದೀಪಕ್, ಸುಮಿತ್ ಮತ್ತು ಇತರರು ಭಾಗಿಯಾಗಿರುತ್ತಾರೆ. ಇದು FIR copy. ಈಗಿರುವಂತಹ ಪ್ರಶ್ನೆ, ಇದು ನಿಲ್ಲೋದು ಯಾವಾಗ? ಇವತ್ತ್ಯಾವುದೋ ಒಂದು ಟಾರ್ಗೆಟ್ ಬಾಯ್ ಅಂತೆ. ಟಾರ್ಗೆಟ್ ಬಾಯ್ದು ತೋರ್ಸಪ್ಪ, ಅದ್ಯಾವುದೋ ಅದೊಂದು ಟಾರ್ಗೆಟ್ ಬಾಯ್ ಅಂತೆ ಇನ್ಸ್ಟಾಗ್ರಾಮಲ್ಲಿ. ರಹೀಮ್ ಅಬ್ದುಲ್ ರೆಹಮಾನ್ ಒಂದೊಂದು ರಕ್ತದ ಹನಿಯೂ ಕೂಡ ವೇಸ್ಟ್ ಆಗಬಾರ್ದು, ಇದಕ್ಕೆ ನಾವು ಪ್ರತೀಕಾರ ನೋಡಿ ಬಂತು. ಏನದು?
ಸಯ್ಯದ್ ಸವಿ ಅಶ್ರಫ್.
ಹಾಂ, ಕಾಣಿಸ್ತಾ ಇದೆಯಾ ಸರ್ ನಿಮಗೆ?
ಹೌದು. ಎಲ್ಲ ಸೋದರರು ನೀನು
ಟೀಮ್ ಟಾರ್ಗೆಟ್, ಎಲ್ಲ ಸಹೋದರರು, ಶಹೀದ್ ಕಲಾಯಿ ಅಶ್ರಫ್ ಪ್ರತಿಯೊಂದು ರಕ್ತದ ಹನಿಗೂ, ಆದ್ರೂ ಕರೆಕ್ಟಾಗಿ ಬರೀರಿ ರೀ, ಹಕಾರ ಆಕಾರ ಗೊತ್ತೇ, ಹನಿಗೂ ಉತ್ತರ ಕೊಡಲೇಬೇಕು ನೀನು.
ಉತ್ತರ ನೀಡಬೇಕು, ಉತ್ತರ ನೀಡಬೇಕು ನೀನು.
ಅಲ್ಯಾರೋ ನಿಂತ್ಕೊಂಡು ಭಾಷಣ ಹೊಡೆಯೋದು, ರಕ್ತಕ್ಕೆ ರಕ್ತ, ಒಂದು ಹೆಣಕ್ಕೆ ಮೂರು ಹೆಣ ಅಂತ. ಇವನು ಯಾರೋ ಇಲ್ಲಿ ಈ ಪೋಸ್ಟ್ ಹಾಕೋದು, ಇದೇ ಕೆಲಸನ ನಿಮಗೆ, ಬೇರೆ ಕೆಲಸ ಇಲ್ಲ. ನಿಮ್ಮ ತಂದೆ ತಾಯಿಗಳು ಇದನ್ನೇ ಹೇಳ್ಕಟ್ಟಿದ್ದಾರೆ ನಿಮಗೆ. ಕೋಮು ಭಾವನೆಯನ್ನ, ಕೋಮು ದಳ್ಳೂರಿಯನ್ನ ಹೊತ್ತಿ ಹುರಿಯುವ ಹಾಗೆ ಮಾಡಿ ನಿಮ್ಮ ಬೆಳೆ ಬೇಯಿಸ್ಕೊಳ್ಳಿ ಅಂತ ಹೇಳ್ಕಟ್ಟಿದ್ದಾರೆ ನಿಮ್ಮ ಮನೆಯಲ್ಲಿ. ತಂದೆ ತಾಯಿ ರೀ ಅವರು, ಅವ್ರ ನಿಜವಾಗ್ಲೂ ಬೇಜಾರಾಗುತ್ತೆ ಆ ರೆಹಮಾನ್ ಅವರ, ರಹೀಮ್ ಅವರ ತಂದೆ ಮಾತಾಡಿರೋದನ್ನು ನೋಡಿದರೆ. ಅವ್ರು ಬ್ಯಾರಿ ಅಂತ ಅನ್ಸುತ್ತೆ ಪಾಪ, ಅವ್ರಿಗೆ ಕನ್ನಡ ಬರಲ್ಲ, ಬ್ಯಾರಿ ಆ ಕಡೆ ಆ ಭಾಗದಲ್ಲಿ ಬ್ಯಾರಿ, ತುಳು ಎಲ್ಲ ಸ್ಥಳೀಯ ಭಾಷೆಗಳವು. ಸೊ ಅವ್ರು ಮಾತಾಡಿದ್ದಾರೆ, ಅವ್ರ ತಂದೆ ಮಾತಾಡಿರುವ ಭಾಷೆ ಅರ್ಥ ಆಗಬೇಕಾಗಿಲ್ಲ, ಅವರ ಭಾವನೆಗಳನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು ಮನುಷ್ಯತ್ವ ಇರೋರು. ಬನ್ನಿ ನೋಡೋಣ ಅವ್ರು ಏನು ಹೇಳಿದ್ದಾರೆ ಕೇಳ.
ಕೊಯ್ಯಕ ಬಾಲೆ ಕೆಪ್ಪೆಲ್ ಬೋಲ್ ಕೆಪ್ಪಿನ ಬೆಂಕಿ ಬಾಲ 3 ಗಂಟೆ ಬಂದು ಮುಲ್ಪ ಪೋತುಂಡು ಬಾಲೆ ಪಿರ ಬಾಲೆ ಬೈದಿನ. ಈಗ ಏರು ಕೂಡಲೇ ತನಿಖೆ ಆಲ್ಪೊಡು ಬಾಲೆ ಎನ್ನ ಬಾಲೆ ಕೂಡಲೇ ತನಿಖೆ ಆಲ್ಪೊಡು. ಕೆನ್ನೇನ್ ಕೆರಳಿ ಕೆನ್ನೇನ್ ಕೆರಳಿ.
ಈಗ ನಿಮ್ಮ ಮಗನ ಇದು ಹೇಗೆ ಆಶ್ರಯ, ನಿಮ್ಮನ್ನು ಹೇಗೆ ನೋಡ್ಕೊಳ್ತಾ ಇದ್ರು, ಹೇಗೆ ಅವ್ರ ಮನೇಲಿ ಹೇಗಿದೆ?
ಎನ್ನ ಮಗೆ ಎಂಕಿ ಬೋಲ್ಪನ ಆಯನ ಬೇತ ಕುಟುಂಬ ಗತಿ ಎಂಕ ಬೇತ ಪಾತ್ರ ದಾದ ಗೊತ್ತಿಲ್ಲ ಎಂದಾದ.
ನನ್ನ ಮಗನನ್ನ ಕೊಂದವರನ್ನ ಕೊಲ್ಲಲೇಬೇಕು, ಅನ್ಯಾಯವಾಗಿ ನನ್ನ ಮಗನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ, ನನ್ನ ಮಗ ಅಮಾಯಕ, ಸ್ಥಳೀಯರ ಜೊತೆ ಹಿಂದೂಗಳ ಜೊತೆ ತುಂಬಾ ಚೆನ್ನಾಗಿದ್ದ, ಆದರೆ ಅಮಾಯಕರನ್ನು ಸುಮ್ಮನೆ ಬಿಡಲ್ಲ ಅನ್ನುವಂಥ ಸಂದೇಶ ಒಂದು ಹೋಗಬೇಕಾಗಿತ್ತು, ಅದಕ್ಕಾಗಿ ಹೀಗೆ ಮಾಡಿದ್ದಾರೆ. ಕಾನೂನಿನ ಪ್ರಕಾರ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ. ಮಗನನ್ನ ಕಳ್ಕೊಂಡಂಥ ತಂದೆ ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದಕ್ಕೆ ಸಾಧ್ಯ ಹೇಳಿ? ಹಿಂದೂ ತಾಯಿ ಬೇರೆ ಥರ ಹೇರಲ್ಲ ಮಕ್ಕಳನ್ನ, ಮುಸ್ಲಿಂ ತಾಯಿ ಬೇರೆ ಥರ ಹೇರಲ್ಲ ಮಕ್ಕಳನ್ನ. ಎಲ್ಲರೂ 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಹೊತ್ತು ಹೆತ್ತು ಸಾಕ್ತಾರೆ. ಇಂಥ ಸಂದರ್ಭದಲ್ಲಿ ಯಾರ ಮಕ್ಕಳು ಸತ್ರು ತಂದೆ ತಾಯಿಗೆ ಆ ಶೋಕ ಅನ್ನೋದು ಸಾಯೋವರೆಗೂ ಇದ್ದೇ ಇರುತ್ತೆ. ಹಾಗಾದರೆ ಇದನ್ನು ನಿಲ್ಲಿಸೋರು ಯಾರು? ಮಂಗಳೂರಿಗೆ ಅಂಟಿರುವಂಥ ಈ ಶಾಪದಿಂದ ಬಿಡುಗಡೆ ಯಾವಾಗ? ಎಲ್ಲಿಯವರೆಗೆ ಪ್ರಚೋದನೆ ಇರುತ್ತೋ, ಎಲ್ಲಿಯವರೆಗೆ ಪ್ರಚೋದನಾತ್ಮಕ ಭಾಷಣಗಳಿರುತ್ತೋ, ಎಲ್ಲಿಯವರೆಗೆ ಬಾಡಿಗೆಗೆ ತಂದು ಭಾಷಣ ಮಾಡಿಸಿ ಪ್ರಚೋದನೆ ಮಾಡ್ತಿರೋ, ಎಲ್ಲಿಯವರೆಗೆ ಟಾರ್ಗೆಟ್ ಬಾಯ್ಸ್ ಅಂತ ಒಂದೊಂದು ನಮ್ಮ ಮುಸಲ್ಮಾನ ಬಾಂಧವರ ರಕ್ತದ ಹನಿಗೂ ನಾವು ಅಕೌಂಟಬಿಲಿಟಿ ಕೊಡಲೇಬೇಕು ಅನ್ನುವಂಥ ಪ್ರಚೋದನಾತ್ಮಕ ಪೋಸ್ಟ್ಗಳಿರ್ತಾವೋ, ಪ್ರಚೋದನಾತ್ಮಕ ಭಾಷಣಗಳು ಇರ್ತಾವೋ, ಅಲ್ಲಿಯವರೆಗೆ ಈ ಸಮಾಜ ಸುಧಾರಿಸೋಕ್ಕೆ ಸಾಧ್ಯನೇ ಇಲ್ಲ. ಮಂಗಳೂರಲ್ಲಿ ಶಾಂತಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಮಂಗಳೂರಿಗೆ ಅಂಟಿರುವಂಥ ಈ ಶಾಪ ರಕ್ತದಿಂದ ತೊಳೆಯಬಾರ್ದು, ಶಾಂತಿಯಿಂದ ತೊಳೆಯಬೇಕು ಅಂತ ತಂಪೆರೆಯುವವರು ಯಾರೂ ಇಲ್ಲ. ಯಾಕೆ ಅಂದರೆ ಅವರಿಗೆ ಗೊತ್ತು, ಮಂಗಳೂರು ಒಂದು ಪ್ರಯೋಗಶಾಲೆ. ಈ ಪ್ರಯೋಗಶಾಲೆಯಿಂದ ಸರ್ಕಾರಗಳು ಅರಳುತ್ತವೆ, ಸರ್ಕಾರಗಳು ತಕತೈ ಅಂತ ಕುಣಿಯುತ್ತವೆ, ಹಲವಾರು ಜನರಿಗೆ ಸ್ಥಾನ ಮಾನ ಅಧಿಕಾರ ದೊರೆಯುತ್ತೆ, ಕೆಲವರು ಸ್ಥಾನ ಮಾನ ಅಧಿಕಾರ ಕಳೆದುಕೊಳ್ಳುತ್ತಾರೆ. ಇಂತಹ ನಮ್ಮ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಇರುವಂಥ ಈ ಪ್ರಯೋಗಶಾಲೆ ಹೀಗೆ ಕೊತ ಕೊತ ಕುದೀತಾ ಇರಬೇಕು, ಹೀಗೆ ರಕ್ತದೋಕುಳಿ ಆಗ್ತಾ ಇರಬೇಕು. ಬಡವ್ರ ಮಕ್ಕಳು ಸಾಯ್ತಾರೆ, ಇವ್ರ ಮಕ್ಕಳು ಐಷಾರಾಮಿ ಜೀವನ ಮಾಡ್ತಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಅತಿಥಿಗಳು ನಮ್ಮೊಂದಿಗಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಶ್ರೀರಾಮ ಸೇನೆಯ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಗಳು ಸುಂದರೇಶ್ ನರ್ಗಲ್ ಅವರು, ತಮಗೆ ಸ್ವಾಗತ. ಮುಸ್ಲಿಂ ಮುಖಂಡರಾದಂಥ ಸಾದಿಕ್ ಪಾಷಾ, ತಮಗೂ ಸ್ವಾಗತ. ಬಿಜೆಪಿ ವಕ್ತಾರರಾದಂತಹ ರಮೇಶ್ ರತನ್ ಪೂಜಾರಿ ಅವರು ಜಾಯಿನ್ ಆಗಿದ್ದಾರೆ. ರಮೇಶ್ ಅವರೇ, ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಸುಂದರೇಶ್ ಅವರೇ, ಹಿಂದೂ ಮುಸಲ್ಮಾನ ಸಿಕ್ಕ ಪಾರ್ಸಿ ಯಾವುದೇ ಭೇದ ಇಲ್ಲ, ಸಾವು ಸಾವೇ, ಆಕ್ರಂದನ ಆಕ್ರಂದನನೇ, ನೋವು ನೋವೇ.
ಯಾರಿಗೋಸ್ಕರ ಇದೆಲ್ಲ, ಯಾವುದಕ್ಕೋಸ್ಕರ ಇದೆಲ್ಲ ಸರ್? ಮೊನ್ನೆ suhas shetty ಆಗಿರ್ಬೋದು, ಇವತ್ತು abdul raheem ಆಗಿರ್ಬೋದು, ಅಥವಾ ಇನ್ನೂ ಹೇಳ್ತಾ ಹೋದರೆ ಲಿಸ್ಟ್ ತುಂಬ ದೊಡ್ಡದಿದೆ. ಯಾರಿಗೋಸ್ಕರ ಸರ್ ಇದೆಲ್ಲ?
ಈಗ ನೀವೊಂದು ಹೇಳಿದ್ರಿ, ಇವಾಗ ಅಲ್ಲಿ ಒಂದು ಸ್ಟೇಟಸನ್ನು ತೋರಿಸಿದ್ರಿ, ಒಂದೊಂದು ರಕ್ತಕ್ಕೂ ಕೂಡ ಇದು ಬಿಡಲ್ಲ, ನಾವು ರಕ್ತದ ಹನಿಗೂ ನಾವು ಬೆಲೆಯನ್ನು ಕಟ್ತೀವಿ ಅಂತ.